ರಾಜ್ಯಪಾಲರು ಅಹಿಂದ ನಾಯಕ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ನಾವೇನು ಇವತ್ತು ನಾವು ಖಂಡಿಸ್ತೀವಿ. ಯಾಕೆ ಅಂತ ಅಂದ್ರೆ, ಇವತ್ತು ಈ ರಾಜ್ಯದಲ್ಲಿ ಒಬ್ಬ ಅಹಿಂದ ನಾಯಕ ಮುಖ್ಯಮಂತ್ರಿ ಆಗೋದನ್ನ ಸಹಿಸದೆ ಇವತ್ತು ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಹಿಂದೆ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಬಡವರಿಗೆ ಅನುಕೂಲ ಮಾಡಿ ಬಡವರಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಂತ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ಇದೇ ಒಂದು ಒಳಸಂಚು ಪಿತೂರಿಗಳು ನಡೆದ್ವು. ಆದ್ರೆ ಇವತ್ತು ಕೂಡ ಒಬ್ಬ ಅಹಿಂದ ನಾಯಕನ ಏಳಿಗೆಯನ್ನ ಸಹಿಸದೆ ಇವತ್ತು ಒಳಸಂಚನ್ನು ರೂಪಿಸಿ ಇವತ್ತು ಏನಿವತ್ತು ರಾಜ್ಯಪಾಲರನ್ನ, ಘನತವೆತ್ತ ರಾಜ್ಯಪಾಲರನ್ನ ನಾವು ಕೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷದಲ್ಲಿ ಭ್ರಷ್ಟರೇ ಇಲ್ವಾ? ಆ ಪಕ್ಷದಲ್ಲಿ ಎಲ್ಲರೂ ಕೂಡ ಸತ್ಯ ಹರಿಶ್ಚಂದ್ರರ? ಇವತ್ತು ಈ ರಾಜ್ಯದ ಜನತೆಗೆ ಗೊತ್ತಿದೆ, ಸಿದ್ದರಾಮಯ್ಯ ಸಾಹೇಬರು ನಿಷ್ಕಳಂಕ ಮುಖ್ಯಮಂತ್ರಿ. ಯಾವುದೇ 40 ವರ್ಷ ರಾಜಕೀಯ ಜೀವನದಲ್ಲಿ ಇವತ್ತು ಯಾವುದೇ ವಿಧವಾದಂತ ಒಂದು ಹಗರಣ ಆಗಿರ್ಬೋದು, ಒಂದು ಭ್ರಷ್ಟಾಚಾರ ಆಗಿರ್ಬೋದು ನಡೆದಿಲ್ಲ. ಇವತ್ತು ರಾಜ್ಯಪಾಲರಿಗೂ ಗೊತ್ತಿದೆ ಈ ವಿಚಾರ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರ ಶ್ರೀಮತಿ ಅವರಿಗೆ ಅವರ ತವರು ಮನೆಯಿಂದ ಬಂದಂತ ಉಡುಗೊರೆಯ ಫಲವಾಗಿ ಅವ್ರೇನು ಮೂಡೋದರ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದರ ಬದಲಿಯಾಗಿ ಇವರಿಗೆ 3 ಎಕರೆ 15 ಕುಂಟೆ ಏನು ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಕಡಿಮೆ ಕಾಂಪನ್ಸೇಷನ್ ನ ಕೊಟ್ಟಿರ್ತಕ್ಕಂಥದ್ದು. ಒಬ್ಬ ಮುಖ್ಯಮಂತ್ರಿಗಳಾಗಿ ಹಂಗಾದ್ರೆ ಅವ್ರ ಜಮೀನನ್ನ ಕೊಟ್ಬಿಡ್ಬೇಕ ಅವರು? ಅದನ್ನ ರಾಜ್ಯಪಾಲರು ಫಸ್ಟ್ ತಿಳ್ಕೋಬೇಕಿತ್ತು. ಇವತ್ತು ಘನತವೆತ್ತ ರಾಜ್ಯಪಾಲರಿಗೆ ಏನಾದ್ರೂ ಕಿಂಚಿತ್ತಾದ್ರೂ ಇದಿದ್ರೆ ಅವು ಇವು ಈ ಕೂಡ್ಲೆ ಇದನ್ನ ವಾಪಸ್ ತಗೋಬೇಕು, ಇಲ್ಲ ಅಂತಂದ್ರೆ ಈ ಪ್ರತಿಭಟನೆಯನ್ನ ಎದುರಿಸ್ಬೇಕಾಗುತ್ತೆ. ಇವತ್ತು ಅಹಿಂದ ನಾಯಕನ ವಿರುದ್ಧ ಒಳಸಂಚು ನಡೆದಿದೆ. ಅಲ್ಲ ಸ್ವಾಮಿ, 8 ತಿಂಗಳಿಂದ ಇದು ಯಾವುದೇ ಸಂಸ್ಥೆನಲ್ಲಿ ತನಿಖೆ ಆಗಿಲ್ಲ, ನೀವು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಲೋಕಾಯುಕ್ತದವ್ರನ್ನ ಚಾರ್ಜ್ ಶೀಟ್ ಮಾಡ್ಲಿಕ್ಕೆ ಬೇರೆ ಬೇರೆಯವರು, ಯಡಿಯೂರಪ್ಪನವ್ರ ವಿರುದ್ಧ ಇದೆ, ಕುಮಾರಸ್ವಾಮಿ ಅವ್ರ ವಿರುದ್ಧ ಇದೆ, ಶಶಿಕಲಾ ಜೊಲ್ಲೆ ಅವ್ರ ವಿರುದ್ಧ ಇದೆ, ಮುರುಗೇಶ್ ನಿರಾಣಿ ಅವ್ರ ವಿರುದ್ಧ ಇದೆ. ಅದನ್ನ ಯಾವುದೂ ಕೂಡ ನೀವು ಒಂದು ವರ್ಷ ಆದ್ರೂ ಪ್ರಾಸಿಕ್ಯೂಷನ್ ಅನುಮತಿ ಕೊಡದೆ ಏಕಾಏಕಿಯಾಗಿ ಯಾರೋ ಒಬ್ಬ ವ್ಯಕ್ತಿ ಖಾಸಗಿ ದೂರನ್ನು ಕೊಟ್ಟ ಕ್ಷಣಕ್ಕೆ ನೀವು ಒಂದೇ ದಿವಸದಲ್ಲಿ ನೀವು ಪ್ರಾಸಿಕ್ಯೂಷನ್ಗೆ ನೀವು ಅನುಮತಿ ಕೊಡ್ತೀರಾ ಅಂತಂದ್ರೆ ಇದು ನಿಜವಾಗ್ಲೂ ಕೂಡ ರಾಜಕೀಯ ಪಿತೂರಿ. ಇದನ್ನ ಈ ರಾಜ್ಯದ ಜನತೆ ಸಹಿಸೋದಿಲ್ಲ. ನೀವೇನಾದ್ರೂ ಸಿದ್ದರಾಮಯ್ಯ ಸಾಹೇಬರನ್ನ ಮುಟ್ತೀವಿ ಅಥವಾ ಅವ್ರಿಗೆ ಕಳಂಕ ತತ್ತೀವಿ ಅಂತಕ್ಕಂಥ ಅದು ನಿಮ್ಮ ಭ್ರಮೆ. ಈ ರಾಜ್ಯದ ಜನತೆಗೆ ಗೊತ್ತಿದೆ ಸಿದ್ದರಾಮಯ್ಯ ಸಾಹೇಬರು ಏನು ಅಂತ ಹೇಳಿ. ಸಿದ್ದರಾಮಯ್ಯ ಸಾಹೇಬರನ್ನ ಈ ರಾಜ್ಯದ ಜನ ಸಿದ್ದರಾಮಯ್ಯನವ್ರ ಪರ ಇರೋವರೆಗೂ ಕೂಡ ನಿಮ್ ಕೈಲಿ ಟಚ್ ಮಾಡಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ
ನಿರ್ಧಾರವನ್ನ ವಿರೋಧಿಸಿ ನಾವು ಈ ದಿವಸ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ಏನು ಶೋಷಿತ ವರ್ಗದ ಪರವಾಗಿ, ಜನಸಾಮಾನ್ಯರ ಪರವಾಗಿ, ನೇಕಾರರು, ಕಾರ್ಮಿಕರು, ರೈತರ ಪರವಾಗಿ ಕಾರ್ಯಕ್ರಮಗಳನ್ನ ರಾಜ್ಯದಲ್ಲಿ ಜಾರಿಗೊಳಿಸಿದ್ದಾರೆ. ಅವನ್ನ ಸಹಿಸಕ್ಕಾಗ್ದಲೇನೆ ಬಿಜೆಪಿಯನವರು ಮತ್ತೆ ಜೆಡಿಎಸ್ನವರು ಏನು ಅವ್ರನ್ನ ವಿರೋಧ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಎಲ್ಲ ತಾಲೂಕುಗಳಲ್ಲೂ, ಜಿಲ್ಲೆಗಳಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಹ ಈ ಪ್ರತಿಭಟನೆಯನ್ನ ಕೆಪಿಸಿಸಿ ಮಾರ್ಗದರ್ಶನದಂತೆ, ಜಿಲ್ಲಾ ಕಾಂಗ್ರೆಸ್ನ ಮಾರ್ಗದರ್ಶನದಂತೆ ನಾವು ಈ ರೀತಿ ಸಹ ಶಿರಾದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದನ್ನ ರಾಜಭವನನ ವಿರೋಧ ಪಕ್ಷದವರು ಒಂದು ಅವರ ಒಂದು ಸ್ವಾಧೀನಕ್ಕೆ ಬಿಜೆಪಿ ಕಚೇರಿ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧ ನಮ್ಮ ಹೋರಾಟ. ಈ ದಿವಸ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಗರಾಧ್ಯಕ್ಷರಾದಂಥ ಮಂಜಣ್ಣವರ ಮುಖಂಡತ್ವದಲ್ಲಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಮ್ಮ ಮುಖಂಡರಾದ ಜಯಚಂದ್ರ ಸಾಹೇಬರು ಸಹ ಎಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ನಾವು ಈ ದಿವಸ ಎಲ್ಲ ಜಾತಿ ಸಮುದಾಯದವರು, ಏನು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಶೋಷಿತ ಧಿಕ್ಕಾರ, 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 ಧಿಕ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.